ಹಾಯ್ ಎಲ್ರಿಗೂ ನಮಸ್ಕಾರ ರೀ, welcome back to my channel. So ತಿರುಗಾಟ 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 ಆಗ್ಬಿಟ್ಟೈತೆ ನೋಡ್ರಿ ಈಗಂತರೂ ನಮಗೆ. ಈಗ ಸ್ವಲ್ಪ ಹೊಸ ಮನೆ ಕಡೆ ಹೊರಟಿದ್ದೀವಿ ನೋಡ್ರಿ. ತಾ ಕೈತಾ ಅದನ್ನ ಕೊಳ್ಳಾಕ ಹಾಕೋ. ನಮ್ಮ ಗಾಡಿಯಾಗಂತೂ ಪೆಟ್ರೋಲ್ ಇಲ್ರಿ, ಯಜಮಾನ್ರೆಲ್ಲ ಖಾಲಿ ಮಾಡಿ ಇಟ್ಬಿಟ್ಟಾರ. ಅದು ಇಲ್ಲಿಂದ ಅಲ್ಲಿಗೆ ತಳ್ಕೊಂಡು ಹೋಗೋ ಕೆಪಾಸಿಟಿನೂ ನಮಗಿಲ್ಲ. ಅವ್ರ ಗಾಡಿಯಿಂದ ಒಂಚೂರು ತೆಗೆದು ಇದ್ರಾಗ ಹಾಕಿದ್ರೆ ಅಲ್ಲಿ ತನಕ ಹೋಗಿ ಹಾಕಿಸ್ಕೊಂಡು ಮುಂದೆ ಹೋಗಕ್ಕೆ ಬರ್ತೈತಿ. ಈಗ ರಿಕ್ಷಾ ಹಿಡ್ಕೊಂಡು ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ ನಾವು.
मम्मी, काळा शाळा आहे.
ಹ್ಞೂ. ಹ್ಞೂ.
काळाची शाळा आहे.
ಹ್ಞೂ.
हे शाळा कितीला सुटते?
5 ವಾಜತಾ.
5.
ಸೊ ಇವಾಗ ಏನೈತ್ರಿ, ಸ್ವಲ್ಪ ಮುಂದ್ಕತ್ ಹೋಗಿ ರಿಕ್ಷಾ ಹಿಡ್ದು ಹೋಗ್ತೀನಿ. ಮಾಡೊಂದು ಆಗೈತೆ ನೋಡ್ರಿ, ಮಳೆ ಬರೋ ಚಾನ್ಸ ಭಾಳ ಆಗೈತಿ. ಹಂಗೆ ಮಾಡ್ಬೇಡಿ, ನೀ ಹೊಡಿತ್ ನೋಡಿ ನಿನಗೆ. ನಾ ಕೈ ಹಿಡ್ದಿನಂದ್ರೆ ಈ ಪರಿ ಮಾಡ್ತಾನೆ ನೋಡ್ರಿ, ಓಡ್ ಹೊಂಟಾನ. ಗಾಡಿಗಳು ಹಂಗೆ ಹಿಂದೆ ಮುಂದೆ ಬರಕತ್ತಾವ. ಸೊ ಇವನ್ನೆಲ್ಲ ಸಂಭಾಳಿಸ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗಿ ಬರೋಸತ್ತಿಗೆ ರಗಡ್ ರಗಡ್ ಆಗ್ಬಿಡ್ತದ ನೋಡ್ರಿ. ನಾ ಹಂಗೆ ಮಾಡ್ಬಾರ್ದ ಪಿಲ್ಯ. ಇನ್ನೊಂದು ಎರಡು ಹೆಜ್ಜೆ ರೀ, ರಿಕ್ಷಾ ಸ್ಟ್ಯಾಂಡಿಗೆ ಹೋಗ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಖಂಡಿತ ಕಮೆಂಟ್ ಮಾಡಿ ಅಭಿಪ್ರಾಯನ ತಿಳಿಸ್ರಿ ಫ್ರೆಂಡ್ಸ. ಫ್ರೆಂಡ್ಸ, ಈ ವಿಡಿಯೋದೊಳಗೆ ನನ್ನ ಮನೆ ಬಗ್ಗೆ ಸ್ವಲ್ಪ ಅಪ್ಡೇಟನ್ನು ಕೊಟ್ಟಿದ್ದೀನಿ. ವಿಡಿಯೋನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಲಾರ್ದೆ ನೋಡಿರಿ. ಸದ್ಯಕ್ಕೆ ನಿಮ್ಮೆಲ್ಲರ ಮತ್ತು ಪ್ರೋತ್ಸಾಹ ನನಗೆ ಭಾಳ ಅಂದ್ರೆ ಭಾಳ ಅವಶ್ಯಕತೆ ಐತ್ರಿ. ಸೊ ಒಳ್ಳೇದಾಗುತ್ತಾ ಅನ್ನೋ ಒಂದು ನಿರೀಕ್ಷೆ ಒಳಗನೆ ಅದೀನಿ. ಈಗ ರಿಕ್ಷಾ ಮಾಡ್ಕೊಂಡು ಹೊರಟಿದ್ದೀನಿ ನೋಡಿರಿ. ನಮ್ಮ ಮನೆಯಿಂದ 10 ನಿಮಿಷ ನೋಡಿರಿ ಫ್ರೆಂಡ್ಸ್ ಹೊಸ ಮನೆಗೆ ಹೋಗ್ಬೇಕಪ್ಪ ಅಂತಂದ್ರೆ. ಸೊ ಇವಾಗ ಮನೆ ಕಡೆ ಹೊರಟಿದ್ದೀವಿ. ನಾವು ಕೆಲವು ಸಲ ಕೆಲಸ ಆಗುತ್ತಾ ಅಂತ ಅನ್ಕೋತೀವಿ, ಬಟ್ ಆಗ್ತಾ ಇರಂಗಿಲ್ಲ. ಇವತ್ತು ದಿನನೂ ಅದೇ ಆಯ್ತು ನೋಡ್ರಿ. ಸೊ ಇವಾಗ ಬರ್ರಿ, ಈಗ ಮನೆ ಕಡೆ ಹೋಗಿ ಬರೋಣಂತ. ರಿಕ್ಷಾದವರು ಮುಂದೆ ಈ ಇದ್ರೊಳಗೆ ಬರಲಿಲ್ಲ ರೀ, ಅಲ್ಲಿ ಮುಂದೆ ಮತ್ತೆ ರಿಕ್ಷಾ ಓಡ್ಸೋಕ್ಕಾಗಲ್ಲ ಅಂತೇಳಿ ಮತ್ತೆ ಅಲ್ಲಿ ಇಳಿಸಿದ್ರು. ಒಂದು ಎರಡು ಹೆಜ್ಜೆ ಹಿಂಗೆ ಮತ್ತೆ ನಡ್ಕೋತ ಹೋಗ್ಬೇಕು ನೋಡ್ರಿ. ಆಯ್ತು ರೀ, ಅಲ್ಲಿ ಕಾಣತ್ತೆ ನೋಡ್ರಿ, ಅದೇ ನಮ್ಮದು ಅಪಾರ್ಟ್ಮೆಂಟ್. ಚಂದ ಅನ್ಸಕತ್ತೈತೆ ನೋಡ್ರಿ, ಎಲ್ಲ ಫುಲ್ ಆರು ಅಂತಸ್ತು ಐತೆ ನೋಡ್ರಿ. ಮೇನ್ ದೊಡ್ಡದು ಕಾಣ್ಸಕತ್ತೈತಿ. ಹೆಂಗಿದ್ದಿದ್ದು ಹೆಂಗೆಲ್ಲ ಆಗ್ತದಲ್ರಿ. ಬಾರೋ ಪಿಲ್ಯಾ, ನೀ ಹಿಂಗೆ ಮಾಡಿದೆ ಅಂದ್ರೆ ನಿನ್ಗೆ ಬಿಟ್ಟು ಬಂದ್ಬಿಡ್ತೀನಿ ನೋಡ ನಾನು. ಕೆಟ್ಟ ಹುಡುಗೇನ್ರಿ, ಹೇಳಿದ ಮತ್ತೆ ಕೇಳಲ್ಲ.
ಕೆಲ್ಸಿನವ ಮಾಡೋದು ಬಿಟ್ಟು ಮನೆಗೆ ಹೋಗಿರತ್ತೆ ನೋಡ್ರಿ ಫ್ರೆಂಡ್ಸ್. ಹಿಂಗೆ ಮಾಡ್ತಾರೆ. ಮುಂದೆ ನಿಂತು ಮಾಡ್ಕೋಬೇಕಂತಂದ್ರೂ ಫೋನ್ ಹಚ್ಚಿದ್ರೆ ಫೋನ್ ಸ್ವಿಚ್ ಆಫ್ ಐತಿ. ಏನು ಮಾಡ್ಬೇಕಂತ ತಿಳಿಯಲಾಗೈತಿ. ಬಡ ಬಡ ಮಾಡೋ ಕೆಲಸ ಮಾಡಿಕೊಂಡು ಮತ್ತು ಉಳ್ದಿದ್ದೆಲ್ಲ ಅವರಸ್ಬೇಕು, ಮಾಡಬೇಕು, ಮುಂದಿನ ಪ್ಲ್ಯಾನಿಂಗ್ ನೋಡ್ಕೋಬೇಕಂತ ನಾವು ಅನ್ನಕತ್ರ ಹಿಂಗೆ ನೋಡ್ರಿ ಫ್ರೆಂಡ್ಸ್. ಹಾಗೆ ನೋಡ್ರಿ ಫ್ರೆಂಡ್ಸ, ನನ್ನ ಟ್ಯಾಬ್ಲೆಟ್ಗಳು ಮತ್ತು ಅವು ಸ್ಟಾಕ್ ಇದ್ದಿದ್ದಿಲ್ಲ ಅಂತ್ರಿ, ಯಜಮಾನ್ರು ಚೀಟಿ ಕೊಟ್ಟು ಬಂದಿದ್ರು. ಸೊ 4 ದಿನ ಆದ್ಮ್ಯಾಗ ಮತ್ತು ಅವು ಗುಳಿಗೆ ಬಂದವಂತ. ಹಂಗಾಗಿ ಮೊದಲ ಗುಳ್ಗೆ ತೊಗೊಂಡ್ರೆ ಆಯ್ತು ಅಂತೇಳಿ ಮತ್ತು ಯಜಮಾನ್ರು ಮೆಡಿಕಲ್ ಹತ್ರ ಬಂದರು ನೋಡ್ರಿ. ನಾನು ಮತ್ತು ಹೋಗಿ ಎಲ್ಲ ಕೆಲಸಗಳು ಊಟದೆಲ್ಲ ಮಾಡ್ಕೊಂಡು ಹೋಗಿದ್ದೀವಿ ರೀ ನಾವು. ಮತ್ತು ಯಜಮಾನ್ರು ಮನೆಗೆ ಬಂದು ಅವ್ರು ರಿಟರ್ನ್ ಹೋಗೋರಿದ್ರು. ಸಾಯಂಕಾಲ ನಾ ಬರ್ತೀನಿ ರಿಕ್ಷಾ ಮಾಡ್ಕೊಂಡು ಅಂತ ಹೇಳಿದ್ನೆ. ಮತ್ತು ಅಲ್ಲಿ ಹೋದ್ಮ್ಯಾಗ ಅವರು ಇರದೇ ಇರೋ ಕಾರಣದಿಂದಾಗಿ ಮತ್ತು ಅವ್ರಿಗೆ ಹೇಳ್ದೆ ಯಜಮಾನ್ರಿಗೆ, ಅವ್ರು ಹೆಂಗೂ ಊಟಕ್ಕೆ ಬರೋರಿದ್ರು ನೋಡ್ರಿ. ಹಂಗಂತೇಳಿ ಮತ್ತು ನನ್ನ ಹಂಗೆ ಮತ್ತು ಅವ್ರು ಕರ್ಕೊಂಡು ಬಂದರು ನೋಡ್ರಿ. ಹಂಗೆ ಟ್ಯಾಬ್ಲೆಟು ತೊಗೊಂಡ್ವಿ. ಅವ್ರು ಫೋನ್ ಹಚ್ಚಿದ್ರು ಬಂದ ವೈರ್ ಅಂತೇಳಿ, ಅದೊಂದು ಚಲೋ ಆಯಿತು. ಮತ್ತು ಹಂಗೆ ಮೊಸರು ತೊಗೊಳಕ ನಿಂತಿದ್ರು ನೋಡ್ರಿ. ಎಣ್ಣೆ ಇದ್ದಿದ್ದಿಲ್ಲ, ಒಂದು ಪ್ಯಾಕೆಟ್ ಎಣ್ಣೆ ತೊಗೊಂಡು ಗುಳಿಗೆ ತೊಗೊಂಡು ಮೊಸರು ತೊಗೊಂಡು ಈಗ ಮನೆ ಕಡೆ ಹೋಗೋದು ನೋಡ್ರಿ.
ओ
ವಾಚುನ್ ವಾಚುನ್ ಗಿರ್ಬವ. ಅ ಅ म्हणजे ಅನಾನಸ್, ಅ ಅನಾನಸ್ ಗಿರೋ ನೋಡ್ರಿ.
ओ अनानास. अनानास.
ಸದ್ಯಕ್ಕೆ ಸ್ವಲ್ಪ ನಿದ್ದೆ ಅದೆಲ್ಲ ಮಾಡಿ ಎದ್ವಿ ನೋಡ್ರಿ.
तर लय झोप केली. लय झोप केली.
म्हणजे
लय झोप केली.
ಜೋಪ ಭಾಳ ನಿದ್ದೆ ಮಾಡಿ ಎದ್ದಾನ್ರಿ ಅವನು.
हम्म.
ಸೊ ಇವಾಗ ಫ್ರೆಶ್ ಆಗ್ಯಾನ, ಮುಖ ತಕ್ಕೊಂಡು ಅದೆಲ್ಲ ಮಾಡಿ. ಈಗ ಸ್ವಲ್ಪ ಗಾಳಂತೂ ಮಸ್ತ್ ಐತಿ, ಮೋಡ ತುಂಬಿದ ವಾತಾವರಣ ಐತಿ. ಅದಕ್ಕಂತೇಳಿ ಇವಂದು ಅಭ್ಯಾಸ ದಿನದ ದಿನಕ್ಕೆ ಕಂಪ್ಲೀಟ್ ಮಾಡಿಸ್ಬಿಟ್ರ ಕವರ್ ಆಗಿಬಿಡ್ತಾನ್ರಿ ಅವ. ಈಗ LKGದು ಏನು ಅಭ್ಯಾಸ ಇರ್ತದ ನೋಡ್ರಿ, ಇದ್ರೊಳಗೆ ನಾ ಸ್ವಲ್ಪ ಹೆಚ್ಚಿಗೆ ಅವ್ನಿಗೆ ಟೈಮ್ ಕೊಟ್ಕೊಂತ ಅವನಿಗೆ ಅಭ್ಯಾಸ ಮಾಡಿಸಿದ್ನಿ ಅಂದ್ರೆ ಅವ ಆರಾಮ್ಸೆ ಕಲಿತಾನ್ರಿ. ಹುಷಾರದ ನಮ್ಮ ಪಿಲ್ಲು. ಅದಕ್ಕಂತೇಳಿ ಈಗ ಅವನಿಗೆ ಅಭ್ಯಾಸ ಮಾಡಿಸ್ಕೋತ ಕೂತೀನಿ ನೋಡ್ರಿ. ಯಾ ಹಂಗೆ ಅಭ್ಯಾಸ ಸ್ವಲ್ಪ ತೊಗೊಂಡಿದ್ದೀನಿ ರೀ, ವಿಡಿಯೋ ಮಾಡ್ಬೇಕಂದೆ. ಮತ್ತು ನಮ್ಮ ಮನೆ ಓನರ್ ಆಂಟಿ ಬಂದರು, ವಿಡಿಯೋ ಕಟ್ ಮಾಡಿದೆ ರೀ. ಫ್ರೆಂಡ್ಸ, ನಿಮ್ಗೆ ಈ ವಿಡಿಯೋದೊಳಗೆ ಅದೇ ಮನೆ ಬಗ್ಗೆ ಅಪ್ಡೇಟ್ ಕೊಡ್ಬೇಕಂತೇಳಿ ಕೇಸಿರಿ. ಪಿಲ್ಲಂದು ಹೋಮ್ವರ್ಕದು ಎಲ್ಲನೂ ಆಯಿತು. ಈಗಂತೂ ಈಗ ಗೊತ್ತಿರಂಗೆ ದಿನ ದಿನಕ್ಕೆ ಹೋಮ್ವರ್ಕ್ ಕಂಪ್ಲೀಟ್ ಮಾಡಿಸಿದ್ರೆ ಮಕ್ಕಳು ಕೂಡ ಕವರ್ ಆಗ್ತಾರೆ. ಮಗಳದು ಇನ್ನೊಂದು ಚೂರು ಉಳ್ದ ಅಂತ ಆಕಿನ ಹೋಮ್ವರ್ಕ್ ಮಾಡಾಕತ್ತಾಳ. ಸೊ ಏನು ಹೇಳ್ಕೊಬೇಕಪ್ಪ ಅಂತಂದ್ರೆ ಫ್ರೆಂಡ್ಸ, ನೀರು ಕುಡಿದ್ರೆ ಡೆಕಿರ್ಕೆ ಬರ್ತಾವೆ ನೋಡ್ರಿ. ಯಾಕಂದ್ರೆ ಟ್ಯಾಬ್ಲೆಟು ಮಧ್ಯಾಹ್ನ ತೊಗೊಂಡಿರ್ತೀನಲ್ರಿ, ಈಗಿನ ತನೂ ಅದ್ರದ್ದು ಎಕರ್ಕಿನೇ ಬಂದಂಗೆ ಆಗ್ತಾವ. ಇಲಾಜೇ ಇಲ್ರಿ, ಟ್ಯಾಬ್ಲೆಟ್ ತೊಗೊಳ್ಳೇಬೇಕು. ಮತ್ತು ಆರಾಮಿರ್ಬೇಕು, ಆರೋಗ್ಯವಾಗಿರ್ಬೇಕಪ್ಪ, ಎಲ್ಲ ವಾಸಿ ಆಗ್ಬೇಕು ನೋವು ಅಂತಂದ್ರೆ ತೊಗೊಳ್ಳೇಬೇಕಾಗ್ತೈತಿ. ಆರು ತೊಗೊಂಡ್ರು ಉಗುಳಿಕ್ ಉಗುಳಿಕ್ ಬರ್ತ್ರಿ, ಗಂಟಲ್ದಾಗ ಮೂಗ್ನ್ಯಾಗ ಸ್ಮೆಲ್ ಬಂದಂಗೆ ಆಗತ್ತೆ ಟ್ಯಾಬ್ಲೆಟಿಂದು. ಸೊ ನೀವು ಕೂಡ ನೋಡಿದ್ರಿ, ಆಯುರ್ವೇದಿಕ್ ಟ್ಯಾಬ್ಲೆಟ್ ತೊಗೊಂಡು ಬಂದೀವಿ. ಏನು ಸದ್ಯಕ್ಕೆ ಮನಿದು ಅಪ್ಡೇಟ ಅಲ್ಲಿ ಇಡಪ್ಪು, ಫ್ರಿಜ್ನಾಗ ಇಟ್ಬೋಕು ಅದನ್ನು, ಕಾಳ್ಬೇಡ ಪಿಲ್ಯ.
ಕ್ಯಾಮ್ರಾ ಆನ್ ಮಾಡಿದಾಗ ಸ್ವಲ್ಪ ಮಕ್ಕಳು ಕಿರಿಕಿರಿ ಮಾಡ್ತಾರೆ. ಅದನ್ನೆಲ್ಲ ನೋಡಿಕೊಂಡು ನಮ್ಮ ಮೆಂಟಾಲಿಟಿ ಹೆಂಗಿರುತ್ತೋ ಹೆಂಗಿಲ್ಲೋ ವಿಡಿಯೋದೊಳಗೆ ಸ್ವಲ್ಪ ತೂಕಬದ್ಧವಾಗಿಯೂ ಕೂಡ ಮಾತಾಡ್ಬೇಕು. ಎಲ್ಲನೂ ನೋಡಿಕೊಂಡು ಸಂಭಾಳಿಸ್ಕೊಂಡು ಮಾಡ್ಬೇಕಂತ ಅದೇನು ಸಾಮಾನ್ಯ ಮಾತಲ್ಲ ನೋಡ್ರಿ ಫ್ರೆಂಡ್ಸ. ನಾನು ಕಲ್ಲಿನ ಕಡಪಗಳು ಮಾಡಿಸ್ಕೊಂಡಿನಿ, ನೀವು ನೋಡ್ದಂಗೆ. ಅದಕ್ಕೆ ಡೋರುಗಳು ಹಚ್ಕೋಬೇಕಂತೇಳಿ ಸ್ವಲ್ಪ ಕೆಲಸಗಳು ನಡ್ದವ್ರಿ ಫ್ರೆಂಡ್ಸ. ಹಂಗೆ ಬಿಟ್ರೆ ಚಂದ ಕಾಣಂಗಿಲ್ಲ. ನಾಳೆ ಅಲ್ಲಿ ಇರಕ್ಕೆ ಹೋದ್ಯಪ್ಪ ಅಂದ್ರೆ ಮನ್ಸಿಗೆ ಕಿರಿಕಿರಿ ಆದಂಗೆ ಆಗ್ಬಾರ್ದು ರೀ. ಬೇಸಿಕ್ ಏನೈತ್ಲ ಅದನ್ನಾದ್ರೂ ಮಾಡ್ಬೇಕು. ಮೊದ್ಲು ಬೇಡ ರೆಡಿಮೇಡ್ ತಂದು ಇಟ್ಕೋಬೇಕಂತೇಳಿ ಪ್ಲ್ಯಾನಿಂಗ್ ಮಾಡಿದ್ದೆ. ಆಮೇಲೆ ನಮ್ಮ ಒಬ್ರಿಕಿನ್ನ 10 ಮಂದಿ ಕೇಳಿದರು, ನಮ್ಮ ಕವಿತಾ ಮಮ್ಮಿ ನಮ್ಮದು ಕೆಲಸಗಳು ಒಮ್ಮೆ ನಡೆದವು. ಸೊ ಅವರು 10 ಮಂದಿ ಕೇಳ್ತಾರೆ, ನಮ್ಮ ಯಜಮಾನ್ರಿಗೆ ಟೈಮ್ ಇರಂಗಿಲ್ಲ, ಬಟ್ ಅವರೆಲ್ಲ ವಿಚಾರ ಮಾಡಿ ಮಾಡ್ತಾರೆ ಹಿರಿಯರು. ಹಾಗಾಗಿ ಒಬ್ರಿಕಿನ ಒಬ್ರು ಲೇಸ್ ಅಂತಾರೆ, ಸುಳ್ಳಲ್ಲದು ಮಾತ. ಸೊ ಅವರು ನಂದು ಮೊದಲ ಕಲ್ಲಿಂದನೇ ಪ್ಲ್ಯಾನಿಂಗ್ ಇತ್ತು, ಆಮೇಲೆ ಬ್ಯಾಡ ಅಂತ ಬಿಟ್ವಿ. ಒಬ್ರನ್ನ ಕರ್ಕೊಂಬಂದು ತೋರಿಸಿದ್ವಿ, ಅವ್ರು ಕಂಡಪಟ್ಟೆ ಅಮೌಂಟ್ ಹೇಳಿದ್ರು, ಅದು ನಮ್ಮ ತಲೆಯಿಂದ ತೆಗೆದು ಬಿಟ್ವಿ. ಅದೇ ರೆಡಿಮೇಡ್ ವಿಚಾರ ಇತ್ತು. ಮತ್ತು ಅವರು ಮಾಡಿಕೊಂಡ್ರು, ಒಬ್ರಿಗಿಬ್ರಿಗೆ ಕೇಳಿ ಮಾಡಿ ಕಮ್ಮಿ ರೇಟ್ದಾಗ ಕುಂಡಿರ್ತಿತ್ತನ್ನ ನಾನು ಒಳ್ಳೆ ಮಾಡಿಸ್ಕೊಂಡೆ. ಅದ್ರ ಅಮೌಂಟ್ ನಾನು ಯೂಟ್ಯೂಬ್ ಪೇಮೆಂಟ್ದಿಂದ ಮಾಡಿಸ್ಕೊಂಡಿನಿ ಅಂತ ನಿಮಗೂ ಹೇಳೀನಿ. ಅದ್ರ ಬಗ್ಗೆ ನನಗೆ ಭಾಳ ಅಂದ್ರೆ ಭಾಳ ಹೆಮ್ಮೆ ಐತಿ. ಅದಾದ್ಮ್ಯಾಗ ಮತ್ತೀಗ ಕಲ್ಲಿನ ಕಡಪ ಹಾಗೆ ಚಂದ ಅನ್ಸಲ್ಲ, ಅದಕ್ಕೊಂದು ಸ್ವಲ್ಪ ಡೋರ್ ಆದ್ರೆ ನಿಂಪಣದಂಗೆ ನೀಟಾಗಿ ಅಂತ ಅನಿಸ್ತದ. ಏನೇ ಇದ್ರೂ ಒಳಗಡೆ ಇಟ್ಟು ಮ್ಯಾಗ ಮುಚ್ಚಿಬಿಟ್ರೆ ಆರಾಮಂತ ಅನಿಸ್ತದ. ಪ್ಲಾಟ್ನಾಗೆಲ್ಲ ಸಿಸ್ಟಮೆಟಿಕ್ಕಾಗಿ ಚಂದ ಅನಿಸ್ತೈತಿ, ಹಂಗೆ ಬಿಟ್ರೆ ಹೆಂಗೆ ಅಂತೇಳಿ ವಿಚಾರ ಮಾಡಿದೆ. ಯಜಮಾನ್ರಿಗೆ ಡಿಸ್ಕಸ್ ಮಾಡಿದೆ, ಈ ಸದ್ಯಕ್ಕೆ ಅಮೌಂಟ್ ಇಲ್ಲ, ಬೇಡ ಬೇಡ ಅಂತ ಅವರು ಅಂದರು. ನಾನು ಕೈ ಬಿಟ್ಟಿದ್ದೆ. ಆಮೇಲೆ ಏನೈತಿ, ಇಲ್ಲ ಅಲ್ಲಿ ಹೋದ್ಮ್ಯಾಗ ಮತ್ತೆ ಮುಂದೆ ಮಾಡಿಸ್ಕೋಬೇಕಂತಂದ್ರೆ ಆಗಂಗಿಲ್ಲ, ಸಾಕಷ್ಟು ಜವಾಬ್ದಾರಿಗಳು ಅದಾವು. ನನಗೇನು ಆ ಮನೆಗೆ ಹೋದ್ಮ್ಯಾಗ ಒಂದಷ್ಟು ಅಮೌಂಟ ಲೋನಿಗಂತೂ ನಾವು ಕಟ್ಟಿಡಲೇಬೇಕು ರೀ ಫ್ರೆಂಡ್ಸ. ಲೋನಿಗಂತೂ ಸೈಡಿಗೆ ತೆಗಿಲೇಬೇಕಾ. ಲೋನ್ ಅಮೌಂಟ ತೆಗೆದು ಉಳ್ದಿದ್ರೊಳಗೆ ಎಷ್ಟರೊಳಗೆ ಅಷ್ಟ್ರೊಳಗೆ ಲೈಫ ಲೀಡ್ ಮಾಡಿದ್ರೆ ಐತೆ ಅನ್ನೋದು ನಂದು ಅಭಿಪ್ರಾಯ ಐತಿ. ಅಲ್ಲಿ ಹೋದ್ಮ್ಯಾಗ ಮುಂದೆ ಮುಂದೆ ಆಗುತ್ತಾ ಆಗುತ್ತಾ ಮುಂದೆ ಮಾಡಿದ್ರೆ ಐತೆ ಅಂತಂದ್ರೆ ಅದು ಸಾಧ್ಯನೇ ಆಗಂಗಿಲ್ಲ. ಸಾಕಷ್ಟು ನೋಡಿದ್ದೀನಿ ನಾನೆಲ್ಲ ಫ್ಯಾಮಿಲಿ ಒಳಗೆ ಅದೆಲ್ಲನೂ ಕೂಡ. ಇಲ್ಲಿ ಹೇಳೋರು ನಂಗೆ ಸಜೆಷನ್ ಕೊಡೋರು ಅದೇ ಹೇಳ್ಯಾರ, ಇಲ್ಲ ಸಣ್ಣ ಪುಟ್ಟದ್ದು ನಿಂಗೆ ಏನಾದರೂ ಮನೇದು ಕೆಲಸ ಮಾಡಿಸ್ಕೋಬೇಕಂದ್ರೆ ಈಗ ಮಾಡಿಸ್ಕೊಂಡೇನೆ ಹೋಗ್ರಿ, ಇನ್ನೊಂದು ತಿಂಗಳು ಲೇಟ್ ಆದರೂ ಪರವಾಗಿಲ್ಲ, ಅಲ್ಲಿ ಹೋದ್ಮ್ಯಾಗ ಆಗಂಗಿಲ್ಲ, ಎಲ್ಲ ಮನೇದೆಲ್ಲ ಕೆಲಸ ಅಲ್ಲೆಲ್ಲ ಚಂದ ಅನ್ಸಂಗಿಲ್ಲ, ಅಲ್ಲಿ ಹೋದ್ಮ್ಯಾಗಂತೂ ನಿಮ್ಗೆ ಸಾಧ್ಯನೇ ಆಗಲ್ಲ ಮಾಡ್ಕೊಳಕ್ಕಂತೇಳಿ. ಬೇರೆ ಬೇರೆ ಏನೋ ಸಾಮಾನುಗಳು ತರ್ಬೇಕಂದ್ರೆ ಅದೇನು ಭಾಳ ತಗಲ್ರಿ, ಕೈಯಾಗ ರೊಕ್ಕಿದ್ದಪ್ಪ ಅಂದ್ರೆ ಹೋಗಿ ನಾವು ಅಮೌಂಟ್ ಕೊಟ್ಟು ತಂದು ಬಿಡ್ಬೋದು. ಆದ್ರೆ ಅಲ್ಲಿ ವರ್ಕ್ ಮಾಡಿಸ್ಕೋಬೇಕಪ್ಪ ಅಂದ್ರೆ ಅದಕ್ಕೆ ಟೈಮ್ ಹಿಡಿತೈತಿ. ನಾಳೆ ಕೈಯಾಗ ಅಮೌಂಟ್ ಇದ್ರೂ ಪೇಷನ್ಸ್ ಇರಂಗಿಲ್ಲ ಮಾಡಿಸ್ಕೊಳೋವಂಥದ್ದು, ಎಲ್ಲ ಧೂಳ ಅದೆಲ್ಲ ಕೊರೆಯೋದು ಮಾಡೋದು ಈ ಥರ ಎಲ್ಲ ಆಗುತ್ತಾ. ಇರಲಿ, ನಾವೊಂದು ಡೇರಿಂಗ್ ಮಾಡ್ದೀನಿ ರೀ, ನನ್ನ ಹತ್ರ ಒಂಚೂರು ಅಮೌಂಟ್ ಇತ್ತು. ಇನ್ನೊಂದು ವಿಷಯ ನಿಮ್ಗೆ ಹೇಳ್ಕೋಬೇಕಾ, ಅದನ್ನು ನಿನ್ನ ನೆಕ್ಸ್ಟ್ ವ್ಲಾಗ್ದಾಗ ಹೇಳ್ತೀನಿ. ಬಟ್ ಈ ಮನೆ ಬಗ್ಗೆ ಅಪ್ಡೇಟ್ ಕೊಡೋ ಕತ್ತಿರೋದ್ರಿಂದ ನಿಮ್ಗೆ ಹೇಳಕತ್ತೀನಿ ನಾನು. ಏನಂದ್ರೆ ನನ್ನ ಹತ್ರ ಸ್ವಲ್ಪ ಅಮೌಂಟ್ ಇತ್ತು ರೀ, ಅದ್ರಕ್ಕೆ ಡೇರಿಂಗ್ ಮಾಡಿ ಒಂದು ಹೆಜ್ಜೆ ಮುಂದಿಟ್ಟೆ ನಾನು. ಇಲ್ಲಿ ತಗೋರಿ, ಮತ್ತು ಇದು ಕಲ್ಲಿಂದು ನಾನು ಹಾಕ್ಕೊಂಡಿನಿ ಈ ಸದ್ಯಕ್ಕೆ, ಇದು ಅದು ಕಟ್ಗಿದಿಷ್ಟು ಒಂದು ಸ್ವಲ್ಪ ಡೋರ್ಗಳು ಮಾಡಿಸ್ಕೊಂಡೆ ಅಂದ್ರೆ ನನಗೂ ಒಂದು ಯೂಟ್ಯೂಬ್ದಿಂದ ಬಂದಿರುವಂಥ ಅಮೌಂಟಿಂದ ನಾನು ಇದನ್ನು ಮಾಡಿಸ್ಕೊಂಡೀನಿ ಅನ್ನೋದು ಹೆಮ್ಮೆ ನನಗಿರ್ತೈತಿ. ಅದೇನು ಅಳಿಲಾರ್ದು ಆದಂಗೆ ಒಂದು ಕೆಲಸ ಆಗ್ತೈತಿ. ಸಾಮಾನು ಸೆಟ್ಟಿಗೆ ಏನೋ ಒಂದು ಬಟ್ಟೆ ಬರೆ ತೊಗೊತೀವಿ ಅಂದ್ರೆ ಅದೇನು ಹರಿದು ಮುರಿದು ಹೋಗುವಂಥದ್ದು. ಬಟ್ ಇದು ಒಂದು ಲೈಫ್ ಲಾಂಗ್ ಉಳ್ಕೊತೈತಿ, ಒಂದು ದೊಡ್ಡ ಮೆಮೊರಿ ಆಗ್ತೈತಿ, ಮನಿದೊಂದು ದೊಡ್ಡ ಜವಾಬ್ದಾರಿ ಆಗ್ತೈತಿ. ಮತ್ತು ನಮಗದು ಬೇಸಿಕ್, ನಮ್ಗೆ ಅದು ಬೇಕೇ ಬೇಕ್ರಿ, ಅದ್ರ ಅವಶ್ಯಕತೆ ಭಾಳ ಐತಿ. ಹಾಗಾಗಿ ನಮ್ಮ ಕವಿತಾ ಮತ್ತು ನಾವು ಇಬ್ಬರು ಮತ್ತು ಅವ್ರು ಕಂಡಪಟ್ಟಿ ಮಂದಿ ಕೇಳಿ ವಿಚಾರ ಮಾಡಿ ಎಲ್ಲರೂ ಕಂಡಪಟ್ಟಿ ರೊಕ್ಕ ಹೇಳಕತ್ತಿದ್ರು, 60,000 70,000 ಹಿಂಗೆ ಹೇಳಕತ್ತಿದ್ರು. ನಾವು ಇಬ್ಬರು ಸೇರಿ ಮಾಡ್ಕೋತೀವಿ ಅಂದ್ಮ್ಯಾಗ ಒಂದು ಫೈನಲ್ ಅಮೌಂಟಿಗೆ ಬಂತು. ಅದು ನಾವು 40,000, ಅವ್ರು 40,000 ಕೊಡ್ಬೇಕು. ಆ 40,000ದೊಳಗೆ ನಮ್ಮ ಬೆಡ್ರೂಮ್ದಾಗ ಏನು ಕಲ್ಲು ಹಾಕೊಂಡು ನೋಡ್ರಿ, ಅದು ಡೋರ್ಗಳು ಹಚ್ಕೊಡ್ಬೇಕು. ಮತ್ತು ಈ ಕಡೆ ಬೆಡ್ರೂಮ್ದಾಗ ಏನು ಸ್ಲೈಡಿಂಗ್ ಗ್ಯಾಲ್ರಿ ಇರುವಂಥ ಬೆಡ್ರೂಮ್ದಾಗ ಅದು ಕಾರ್ನರ್ಯಾಗ ಸ್ವಲ್ಪ ಕಲ್ಲುಗಳು ಹಾಕೊಂಡಿನಿಲ್ಲ, ಅಲ್ಲಿ ಡೋರ್ಗಳು ಮಾಡ್ಕೊಡ್ಬೇಕು. ಜೊತೆಗೆ ಕಿಚನ್ದಾಗ ಡೋರ್ಗಳು ಮಾಡ್ಕೋಬೇಕು. ಮತ್ತು ಹಿಂಗೆ ಹಂಗೆ ಗೋಡೆ ಮೇಲೆ TV ಹಾಕೋದಕ್ಕಿಂತ ಸ್ವಲ್ಪ ಹಿಂಗೆ ಏನಂದ್ರೆ ಕಟ್ಗಿಲೆ ಸ್ವಲ್ಪ ಇದು ಮಾಡಿ ಒಂದು ಎರಡು ಡ್ರಾ ಮಾಡಿಕೊಂಡು ಮಾಡಿದ್ರೆ ಆ ಮನೆಗೂ ಶೋ ಅಂತ ಅನ್ನಿಸ್ತೈತಿ. ಮಾಡ್ಕೊಂಡ್ರಾಯ್ತು ಅಂತೇಳಿ ಇಷ್ಟೆಲ್ಲನೂ ಅವರಿಗೆ ಹೇಳ್ಕೊಟ್ಟಿವಿ. ಅದರೊಳಗೆ ಒಂದು ಲಾಕರು ಕೂಡ ಅವ್ರು ಮಾಡ್ಕೊಡ್ಬೇಕು. ಮತ್ತು ಇದೆಲ್ಲನೂ ಸೇರಿ 40,000 ನಮ್ಗದು ವರ್ತನೂ ಕೂಡ ಅನಿಸಿತ್ತು. ಯಾಕಂದ್ರೆ ಬೇರೆದವರೆಲ್ಲ ಹೆಚ್ಚಿಗೆ ಹೇಳಿದರು, ಇವ್ರು ಯಾಕೆ ನಾ ಅದಕ್ಕೆ ಒಪ್ಕೊಂಡ್ರಂದ್ರೆ ನಾನು ಮತ್ತು ಕವಿತಾ ಮಮ್ಮಿ ಇಬ್ಬರು ಒಂದೇ ಕಲರ್ ಚಾಯ್ಸ್ ಮಾಡೀವಿ. ಮತ್ತು ಇಬ್ಬರದು ಮನೆ ಸೈಜನ್ನು ಕೂಡ ಸೇಮ್ ಐತ್ರಿ. ಆಮೇಲೆ ಅವರಿಗೆ ಬೇರೆ ಕಡೆ ಅಡ್ಡಾಡೋದು ಅವಶ್ಯಕತೆಯೂ ಇಲ್ಲ. ಮತ್ತು ಒಂದೇ ಇದ್ರೊಳಗೆ ಇಬ್ಬರದು ಕೆಲಸ ಆಗ್ತದೆ ಅಂತೇಳಿ, ಮತ್ತು ಆಜು ಬಾಜುನೇ ಮನೆ ಇರೋದ್ರಿಂದ ಮತ್ತು ನಾವು ಮಾಡಿರೋಂಥ ಕೆಲಸಗಳು ನೀಟಾಗಿ ಅವರು ಮಾಡಿದ್ರು ಅಂತಂದ್ರೆ ಅಲ್ಲೇ ಇನ್ನೊಂದು ಸ್ವಲ್ಪ ಅವ್ರಿಗೆ ಕೆಲಸಗಳನ್ನು ಕೂಡ ಸಿಗೋವದವ. ಆ ಉದ್ದೇಶಕ್ಕೂ ಅವರು ಒಪ್ಕೊಂಡ್ರಿ ಕಮ್ಮಿ ರೇಟಿಗೆ ಮಾಡೋಕೆ. ಆವತ್ತು ನನ್ನ ಹತ್ರ ಫೋನ್ಪೇದಾಗ ರೊಕ್ಕ ಇದ್ದವು, 10,000 ರೂಪಾಯಿ ನಾ ಅಲ್ಲೇ ಅಮೌಂಟನ್ನು ಫೋನ್ಪೇ ಮಾಡಿದೆ. ಕವಿತಾ ಮಮ್ಮಿ ಮನ್ಯಾಗ ನೀವು ನೋಡಿರ್ಬೋದು, ಅವ್ರ ಅಮೌಂಟ್ ಇತ್ತು, ಕವಿತಾ ಮಮ್ಮಿ ಅಮೌಂಟ್ ಕೊಟ್ಟರು ಕ್ಯಾಶ, ನಾನು ಫೋನ್ಪೇ ಮಾಡಿದೆ. ಇನ್ನು 30,000 ಕೊಡ್ಬೇಕು ರೀ ಫ್ರೆಂಡ್ಸ್ ಅವರಿಗೆ. ನನಗೆ ನಾವೊಂದು ಕಾರ್ಬಾರ್ ಮಾಡೀನಿ, ಅದೇನು ಕಾರ್ಬಾರ್ ಅಂತೇಳಿ ಅದೇ ಹೇಳ್ದಂಗೆ ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೀನಿ. ಅದೊಂದು ಓವರ್ ಕಾನ್ಫಿಡೆಂಟ್ ಅಂತಾರಲ್ರಿ, ಆ ಥರ. ನಾನೇನು ನನ್ನ ಉದ್ದೇಶ ಏನು ತಪ್ಪಿಲ್ಲ, ನನ್ನ ಉದ್ದೇಶ ಏನು ಕೆಟ್ಟಿಲ್ಲ, ನಾನೇನು ಹಾಳು ಮಾಡೋದು ಕೂಡ ಮಾಡಿಲ್ಲ. ಸೊ ಒಂದು ಮನೆಗೆ ಆಗ್ತೈತಿ, ಅಲ್ಲಿ ಹೋದ್ಮ್ಯಾಗ ಒಂದು ಸೆಟಲ್ ಆಗಿಬಿಡ್ತೈತಿ. ಮತ್ತು ಅಲ್ಲಿ ಹೋದ್ಮ್ಯಾಗ ಒಂದು ವಿಚಾರಗಳು ಭಾಳಷ್ಟು ಅದಾವೆ ನಮ್ಗೆ, ಅದು ನಾದಿಗೆ ಬಿದ್ದು ಅಂತಂದ್ರೆ ಇದು ಆಗಂಗಿಲ್ಲ ಅಂತೇಳಿ ನನ್ನ ದೃಷ್ಟಿ ಇತ್ತು ನೋಡಿರಿ. ಇಷ್ಟಾದ್ರೂ ಮಾಡ್ಕೊಳಕ್ಕಾಯ್ತು ರೀ. ಇಲ್ಲ ನಾನು ಯಜಮಾನ್ರಿಗೆ ಒಂದು ಫೈನಾನ್ಸಲ್ಲಿ ಸಪೋರ್ಟ್ ಕೊಟ್ಟಂಗೂ ಕೂಡ ಆಗ್ತೈತಿ, ನನಗೂ ಅದ್ರ ಅವಶ್ಯಕತೆಯೂ ಆ ಮನೆಗೆ ಭಾಳ ಐತೆ ಅಂತೇಳಿ ನಾನೇನೈತಿ ಇಲ್ಲ ಅಂತೇಳಿ ಅದನ್ನ ಜವಾಬ್ದಾರಿ ನಾನು ಹೊತ್ಕೊಂಡೆ. ಆಮೇಲೆ ಈಗ ಏನಾಗ್ಬಿಡ್ತಂದ್ರೆ ನಡ್ಬರ್ಕ ನಡ್ಬರ್ಕ ಹಾಸ್ಪಿಟಲ್ದು ಖರ್ಚು ಬಂತು ರೀ, ಮಕ್ಕಳದು ಯೂನಿಫಾರ್ಮ, ಆಮೇಲೆ ಬೂಟ, ಇನ್ನೂ ಒಂಚೂರು ಯೂನಿಫಾರ್ಮ್ಗಳು ತರವದವ, ಮತ್ತೆಲ್ಲ ಅವು ಅದೆಲ್ಲ ಬಂದರು ಹೋದರು, ಎಲ್ಲ ಮನೆಗೆ ಬರೋರು ಹೋಗೋರು ಖರ್ಚುಗಳು. ಹೀಗಾಗಿ ನನಗೆ ಈ ಸದ್ಯಕ್ಕೆ ಅದನ್ನು ಜವಾಬ್ದಾರಿ ತೊಗೊಂಡ್ಬಿಟ್ಟೀನಿ, ಒಪ್ಕೊಂಡೀನಿ. ಅದ್ರೊಳಗೆ ಈಗ ನಾನು ಅರ್ಧಕ್ಕೂ ಅದನ್ನು ಕೈ ಬಿಡೋಕೆ ಆಗಂಗಿಲ್ಲ. ಯಜಮಾನ್ರಿಗೂ ಈ ಸದ್ಯಕ್ಕೆ ಮನೆ ಬಾಡ್ಗೆ ಖರ್ಚು, ಸ್ಕೂಲ್ದೆಲ್ಲ ಫೀಸ್ ಇದು ಅವ್ರಿಗೆ ಭಾಳ ಜವಾಬ್ದಾರಿ ಆಗೈತೆ ರೀ. ನಾನೇನೈತಿ ಸದ್ಯಕ್ಕಿಲ್ಲ ಆಗ್ತೈತಿ, ಏನೋ ಒಂದು ಯೂಟ್ಯೂಬ್ದಿಂದ ಒಂದು ಒಳ್ಳೆ ವ್ಯೂಸ್ ಬರ್ತಾವ, ಎಲ್ಲರೂ ಫ್ಯಾಮಿಲಿಯವ್ರು ಎಲ್ಲರೂ ಬಂದಿದ್ದರು, ತಂಗಿ ಅದೆಲ್ಲರೂ ಬಂದಿದ್ದರು, ವಿಡಿಯೋ ಚಂದ ಓಡ್ತಾವ, ಏನೋ ಒಂದು ಓವರ್ ಕಾನ್ಫಿಡೆಂಟ್ಲಿ ನಾನು ಕೂಡ ಅದು ಕೈ ಹಾಕ್ಬಿಟ್ಟಿನಿ. ಈಗ ಏನಾಗ್ಬಿಡ್ತೀನಿ, ನಡ್ಬರ್ಕ್ ನಡ್ಬರ್ಕ್ ಇವು ಎಕ್ಸ್ಟ್ರಾ ಖರ್ಚುಗಳು ಬಂದುಬಿಟ್ಟವು ರೀ. ಮೊನ್ನೆ ಅಮೌಂಟಿಗೆ ಇದು ಇದ್ದಂಗಾಗಿ ಹೋಲ್ ಬಿಡು, ತ್ರಾಸು ಯಾವಾಗಲೂ ಇಷ್ಟೇ ಇರ್ತೈತಿ, ಅದೇನು ಮಾಮೂಲಿ ನನಗೆ ಹೊಟ್ಟೆ ಪೇನ್ ಅಂಕೋರು ನಂಗೆ ಮಾಮೂಲಿ ಐತೆ ಐತ್ರಿ. ವೇಟ್ ಎತ್ತನ, ಹೆಚ್ಚಿಗೆ ಕೆಲಸ ಮಾಡೋಣ, ಹೆಚ್ಚಿಗೆ ನಡ್ದಾಡೋಣ, ಯಾವಾಗಲೂ ನನಗೆ ಅದು ಪೇನ್ ಐತಿ. ಅದು ಪೇನ್ ಯಾಕಾಗುತ್ತೆ ಏನಂತೇಳಿ ಅದಕ್ಕೂ ಒಂದು ದೊಡ್ಡ ಕತೆ ಐತಿ, ಅದು ನನಗೆ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ. ನೀವು ಕೇಳೋಕೆ ಹೋಗ್ಬೇಡ್ರಿ. ಅದು ದೊಡ್ಡ ಒಂದು ಗಂಡಾಂತರ, ಅದೊಂದು ದೊಡ್ಡ ಘಟನೆ ನನ್ನ ಲೈಫ್ನೊಳಗೆ. ನನ್ನ ಹೊಟ್ಟೆ ಸದಾ ಬ್ಯಾನ್ ಆಗೋದಕ್ಕೆ ದೊಡ್ಡ ಒಂದು ಸ್ಟೋರಿನೇ ಐತೆ ಅದರಿಂದ. ಬಟ್ ಅದೆಲ್ಲ ಕೆಟ್ಟ ಘಟನೆ, ಅವೆಲ್ಲ ಕಹಿ ಘಟನೆಗಳ್ನ ನಾನು ದಾಟಿ ಮುಂದೆ ಬಂದೀನಿ, ಅದು ಹೇಳ್ಕೊಳಕ್ಕೆ ಇಷ್ಟ ಇಲ್ಲ. ಬಟ್ ಅದೇ ಥರ ಆಗುತ್ತಂತೇಳಿ ಗಪ್ಪ ಆದ್ನೆ. ಯಾವ ಥರ ಅದು ಪ್ರಾಬ್ಲಮ್ ಆಯಿತು, ಮುಂದೆ ಏನೆಲ್ಲ ಫೇಸ್ ಮಾಡಿದ್ನಿ ಅಂತೇಳಿ ಆಲ್ರೆಡಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೀನಿ. 1 ರೂಪಾಯಿ 2 ರೂಪಾಯಿಗೆ ನಾವು ಮನ್ಯಾಗ ಲೆಕ್ಕ ಹಾಕ್ತೀವಿ. ಈಗಿನ ಕಾಲದೊಳಗೆ ಎಲ್ಲನೂ ಕೂಡ ಎಲ್ಲ ಫ್ಯಾಮಿಲಿ ನನ್ನ ಜೊತೆ ನಮ್ಮ ಫ್ಯಾಮಿಲಿ ಒಳಗೆ ಆ ಥರ ಎಲ್ಲನೂ ಗಂಡನಿಂದನೇ ಎಕ್ಸ್ಪೆಕ್ಟ್ ಮಾಡ್ತಾರೆ, ಗಂಡಂದ್ರೊಳಗನೆ ಎಲ್ಲನೂ ಕೂಡ ಆರಾಮ್ಸೆ ಲೈಫ್ ಲೀಡ್ ಮಾಡ್ತಾರೆ. ಬಟ್ ನಾ ದುಡಿದ್ರು ನಂದು ಅಂತೇಳಿ ನಂದು ಏನೋ ಒಂದು ಪಟ್ ಅಂತ ಹೋಗಿ ತೊಗೊಳೋವಂಥ ಒಂದು ಫ್ರೀಡಮ್ನು ಕೂಡ ಇಲ್ಲ, ಅದ್ರದ್ದು ಒಂದು ಹಕ್ಕೂ ಕೂಡ ಚಲಾಯಿಸ್ತೀನಿ ಅಂತಂದರೂ ಅದು ನಡೆಯಂಗಿಲ್ಲ. ಯಾಕಂದ್ರೆ ಮೈಮ್ಯಾಗ ಕಂಡಾಪಟ್ಟಿ ಜವಾಬ್ದಾರಿ ಎಳ್ಕೊಂಬಿಟ್ಟಿನಿ, ನಾನೇ ಕೂತಿ ನನ್ನ ಮೈಮ್ಯಾಗ ನಾನೇ ಜವಾಬ್ದಾರಿಗಳ್ನ ಎಳ್ಕೊಂಬಿಟ್ಟಿದ್ದೀನಿ. ಅದು ತಪ್ಪಂತನೂ ಕೂಡ ನನ್ನ ಮನಸ್ಸಿಗೆ ಅನ್ಸಲ್ಲಾಗೈತಿ. ಕೆಲವು ಟೈಮ್ದೊಳಗೆ ಬೇಜಾರು ಆಗ್ತೈತಿ, ಏನು ಮಾಡಿದ್ರು ಏನೇ ಇಲ್ಲ ಅನ್ನೋ ಒಂದು ಒಪಿನಿಯನ್ಗೆ ಬಂದು ಬಿಡ್ತೀನಿ. ಆದ್ರೂ ನಮಗೋಸ್ಕರ ಮಕ್ಳಿಗೋಸ್ಕರ ನಾವು ಮಾಡಕತ್ತೀವಲ್ಲಪ್ಪ, ಇದ್ರಾಗೇನು ಇಲ್ಲಿ ತಗೋ, ನಮಗೆ ನಮ್ಮದೇನೋ ಕಷ್ಟ ನಮ್ಮ ಮಕ್ಳಿಗೆ ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾವು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಕಷ್ಟ ಬಿಟ್ರೆ ನಮಗೂ ಒಳ್ಳೇದಾಗುತ್ತೆ, ಮಕ್ಕಳು ಲೈಫ್ನು ಮುಂದೆ ಚಲೋ ಇರ್ತೈತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇವಾಗ ಸ್ವಲ್ಪ ನನ್ನ ಕೈ ಕಟ್ಟದಂಗೆ ಆಗ್ಬಿಟ್ಟೈತಿ, ಜಾಸ್ತಿ ಚಿಂತೆದಂಗೆ ಆಗ್ಬಿಟ್ಟೈತಿ. ಏನು ಮಾಡಿದ್ರೆ ಏನು ಆಗುತ್ತಪ್ಪ ಅನ್ನಂಗೆ ಆಗ್ಬಿಟ್ಟೈತಿ. ವ್ಯೂಸು ಅಷ್ಟೊಂದು ಬರಲಿಲ್ಲ, ನಾ ಎಕ್ಸ್ಪೆಕ್ಟ್ ಮಾಡ್ದಂಗೆ ವ್ಯೂಸ್ ಬರಲಿಲ್ಲ. ಯೂಟ್ಯೂಬನ್ನೇ ನೆಚ್ಕೊಂಡು ಡೇರಿಂಗ್ ತೊಗೊಂಡು ಒಂದು ಸ್ಟೆಪ್ ಮುಂದಿಟ್ಟೆ, ಈಗೆಲ್ಲನೂ ನಿಭಾಯಿಸೋಣಕ ಭಾಳ ಕಷ್ಟ ಆದಂಗೆ ಆಕತೈತಿ. ನಿಮ್ಗೆಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊತೀನಿ, ದಯವಿಟ್ಟು ಸಹಾಯ ಮಾಡಿರಿ. ನನ್ನ ವೀಡಿಯೋ ನೋಡೋದ್ರ ಮುಖಾಂತರ ನೀವು ಎಲ್ಪ್ ಮಾಡಿರಿ. ನಾನು ಕಷ್ಟಪಟ್ಟು ದುಡ್ದಂಥ ಅಮೌಂಟಿಂದ ಆ ಕೆಲಸ ಮಾಡಿಸ್ಕೋಬೇಕನ್ನೋದು ನನ್ನ ಕನಸೈತಿ. ಆ ಕನಸಿಗೆ ನೀವೆಲ್ಲರೂ ಕೂಡ ನನಗೆ ಅದನ್ನು ನೆರವೇರ್ಸೋಣಕ ನೀವು ನನಗೆ ಪ್ರೋತ್ಸಾಹ ಕೊಡ್ತೀರಿ ಅಂತ ನಾ ಅಂದ್ಕೊಂಡೀನಿ. ಆದಷ್ಟು ವಿಡಿಯೋನ ಪೂರಾ ನೋಡಿರಿ, ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಅದೆಲ್ಲ ಫ್ರೀ ಇರ್ತೈತಿ. ಬೇರೆ ಬೇರೆ ವಿಡಿಯೋ ನೋಡೋದಕ್ಕಿಂತ ನಮ್ಮಂಥ ಅವಶ್ಯಕತೆ ಇರುವಂಥ ವಿಡಿಯೋ ನೋಡಿದ್ರೆ ನೀವು ಪ್ರತ್ಯಕ್ಷವಾಗಿ ಇರಲಿ ಇದಕ್ಕಂದ್ರೂ ಪರೋಕ್ಷವಾಗಿ ನೀವು ನಮ್ಗೆ ಹೆಲ್ಪ್ ಮಾಡ್ದಂಗೆ ಆಗ್ತೈತೆ. ಅದಕ್ಕೆ ಇನ್ನೊಂದು ಹೆಜ್ಜೆ ಮುಂದಿಟ್ಟು ಹೇಳ್ಬೇಕಪ್ಪ ಅಂತಂದ್ರೆ, ಯಾರಿಗಾದರೂ ನನಗೆ ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಐತಪ್ಪ ಅಂದ್ರೆ ದಯವಿಟ್ಟು ಯೂಟ್ಯೂಬ್ದಾಗೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ, ಸೂಪರ್ thanks ಅಂತೇಳಿ. ನೀವು ಅದು ನಮ್ಗೆ ಗಿಫ್ಟ್ ಮುಖಾಂತರನೂ ಕೂಡ ನೀವು ನಮ್ಗೆ ಕೊಡ್ಬೋದು. ಯಾಕಂದ್ರೆ ಈ ಸದ್ಯಕ್ಕೆ ನನಗೆ ಭಾಳ ಅದ್ರದ್ದು ಒಂದು ಅವಶ್ಯಕತೆ ಇರೋದ್ರಿಂದ ನಾನು ಯಾವತ್ತೂ ಇಷ್ಟೊಂದು ರಿಕ್ವೆಸ್ಟ್ ಮಾಡಿ ಕೇಳೋದಕ್ಕೂ ಕೂಡ ಅಲ್ಲ, ನಿಮಗೆ ಗೊತ್ತಿರುವಂಗೆ. ಇನ್ನೂವರೆಗೂ ನಾನು ನನ್ನ ವಿಡಿಯೋ ನೋಡಿನೇ ನಾನು ಕಷ್ಟಪಟ್ಟಿದ್ರಿಂದನೇ ಆ ಮನೆ ಕೆಲಸಗಳನ್ನ ನಂದು ಮೆಮೊರಿ ಉಳ್ಕೋತೈದಂತ ಕೇಸಿನೇ ನಾನು ಅನ್ಕೊಳಕತ್ತೀನಿ. ನನ್ಗೆ ಅದು ಮಾಡ್ತೀನಿ ಅನ್ನೋ ಓವರ್ ಕಾನ್ಫಿಡೆಂಟಿಂದಾನೇ ಅದನ್ನು ಒಪ್ಕೊಂಡ್ಬಿಟ್ಟೀನಿ ಕೆಲಸ, ಅದನ್ನ ಅರ್ಧಕ್ಕೂ ನಿಲ್ಸಕ್ಕೆ ಬರೋಂಗಿಲ್ಲ. ಸಾಕಷ್ಟು ಖರ್ಚುಗಳಿದಾವೆ ರೀ ಸದ್ಯಕ್ಕೆಲ್ಲನೂ.
ನಡ್ಬಕ್ ನಡ್ಬಕ ದವಾಖಾನೆ ನಂದೊಂದು ಹೆಲ್ತ್ ಅಪ್ಸೆಟ್ ಭಾಳ ಆಗಾಕತ್ತೈತಿ. ಕೆಲವು ಸಲ ಫಿಸಿಕಲಿ ಫಿಟ್ ಇರ್ತೀನಿ, ಮೆಂಟಲಿ ಏನೋ ಒಂದು ವಿಚಾರ ಆಗ್ಬಿಡ್ತೈತಿ. ಕೆಲವು ಸಲ ಮೆಂಟಲಿ ಆರಾಮಿರ್ತೀನಿ, ಫಿಸಿಕಲಿ ಏನೋ ಒಂದು ಇದು ಆಗ್ಬಿಡ್ತೈತಿ. ಏನೋ ಒಂದು ರಾತ್ರಿ ರಾತ್ರಿ ಯಾವಾಗಲೂ ಮುಕ್ಕೊಳದ 10ಕ್ಕಂತರೂ ನಾವು ಯಾವಾಗೂ ನಿದ್ದೆ ಮಾಡಿಲ್ಲ. ಎಷ್ಟಾದರೂ 12, 12:30ಗಂತೂ ಈಗ ಸಾಲಿ ಸಂಬಂಧ ಲಗೂಟ್ ಹೇಳ್ಬೇಕಂತೇಳಿ 12:30 ಮುಕ್ಕೊಂಡ್ರು ರೂಢಿ ಸ್ವಲ್ಪ ಕಡಿಮೆ ಅಲ್ರಿ, ಮೊದಲಿಂದ ಐತಿ. ಎಷ್ಟು ಉಳ್ಳಾಡಿದ್ರು ನಿದ್ದೆ ಹತ್ತಂಗಿಲ್ಲ. ನಿದ್ದೆ ಬರೋ ಟೈಮಿಗೆ ನಿದ್ದೆ ಬರ್ತೈತಿ. ಯಾವಾಗೋ ಏನೋ ಪಟ್ ಅಂತ ಎಚ್ಚರಿಕೆ ಆಯಿತು, ಏನೋ ಒಂದು ಮನೆ ಖರ್ಚು ಇದೆಲ್ಲ ವಿಚಾರ ಬಂದ್ಬಿಡ್ತಪ್ಪ ಅಂತಂದ್ರೆ ಯಪ್ಪ ಹೆಂಗೆ ಮಾಡ್ಬೇಕು ಅನ್ನಂಗಾಗಿ ಒಂಥರ ಹೆಂಗಾಗುತ್ತಂತಂದ್ರೆ ಎದೆ ಡಬ್ಬ ಡಬ್ಬ ಅನ್ನಂಗೆ ಆಗೋದು, ನಿದ್ದೆನೇ ಹತ್ತಂಗಿಲ್ಲ ರೀ. ಬೆಳ್ತನ ಕುಂದರು ನಿದ್ದೆ ಹತ್ತಲ್ಲ, ಬರೇ ಉಳ್ಳಾಡೋದು, ವಿಚಾರ ಮಾಡೋದು ಈ ಥರ ಅಂತ ಅನ್ಸ್ಬಿಡ್ತೈತಿ. ಮತ್ತು ನಸಕ್ನಾಗ ಒಂದು ಸ್ವಲ್ಪ ನಿದ್ದೆ ಹತ್ತಿರ್ತೈತಿ, ಮತ್ತು ಮುಕ್ಕೊಂಡ್ರೆ ಎಚ್ಚರಿಕೆ ಆಗಂಗಿಲ್ಲ ಮಕ್ಕಳದು, ಮತ್ತೆಲ್ಲ ಟೈಮ್ ಸರಿ ಮಾಡ್ಬೇಕಂತೇಳಿ ಹಂಗೆ ಇದು ಮಾಡಿಬಿಡ್ತೀನಿ. ಹಾಗಾಗಿ ನೀವು ನೋಡ್ದಂಗೆ ನನ್ನ ಕಲರು ಕೂಡ ಕಪ್ಪು ಬಿದ್ದೈತಿ. ಚಿಂತಿಗೆ ನಿದ್ದೆಗೆಟ್ರೆ ಕಲರ್ ಕಪ್ಪು ಬೀಳುತ್ತಂತಾರ, ತಿರ್ಗಾಡೋದು ನಡ್ದೈತಿ ಬಿಡ್ರಿ ಸದ್ಯಕ್ಕೆ. ಬಟ್ ಏನೋ ಗೊತ್ತಿಲ್ಲ ಫ್ರೆಂಡ್ಸ, ಏನೋ ಒಂದು ಓವರ್ ಕಾನ್ಫಿಡೆಂಟ್ಲಿಂತ ನನ್ನ ಮನೆಗೆ ನಮ್ಮ ಯಜಮಾನ್ರಿಗೆ ಒಂದು ಸಪೋರ್ಟ್ ಮಾಡ್ಬೇಕನ್ನೋ ಒಂದು ಭರವಸೆಯೊಳಗೆ ದೊಡ್ಡ ಜವಾಬ್ದಾರಿನ ಮೈ ಮ್ಯಾಗ ಎಳ್ಕೊಂಬಿಟ್ಟಿನಿ ಫ್ರೆಂಡ್ಸ. ನಮಗೆ ಸದ್ಯಕ್ಕೆ ಭಾಳ ಪರಿಸ್ಥಿತಿ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಅದು ಹೇಳೋಕ್ಕೂ ಆಗಂಗಿಲ್ಲ, ಬಿಡೋಕ್ಕೂ ಆಗಂಗಿಲ್ಲ. ಯಜಮಾನ್ರು ಸಣ್ಣವರಿದ್ದಾಗಿಂದನೂ ಎಲ್ಲರಿಗೆ ಸಪೋರ್ಟ್ ಮಾಡ್ಕೊತ ಬಂದಾರ, ಫೈನಾನ್ಸಲ್ಲಿ ಹೆಲ್ಪ್ ಮಾಡ್ಕೊತ ಬಂದಾರ. ಅವ್ರು ಸಣ್ಣವರಾದ್ರೂ ಮನೆಗೆ ದೊಡ್ಡ ಮಗನಂಗೆ ಜವಾಬ್ದಾರಿ ನೀಗ್ಸ್ಯಾರ. ಸಣ್ಣ ಮಗ ಆದ್ರೂ ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನ ಅವ್ರು ನಿಭಾಯಿಸ್ಕೊಂತ ಬಂದಾರ. ಇವತ್ತು ಅದು ನೀರಾಗ ಹುಣ್ಸೆಹಣ್ಣು ತೊಳ್ದಂಗನ ಅನ್ನೋ ಒಂದು ರೀತಿಯೊಳಗನೆ ಆಗೈತಿ ಫ್ರೆಂಡ್ಸ. ನಮ್ಮ ಮನೆ ನಮ್ಮ ಜೀವನ ನಾವೇ ನಿಭಾಯಿಸ್ಕೋಬೇಕು. ಕೆಲವು ಸಲ ಯಾರಿಗಾದರೂ ನಮ್ದು ಏನೋ ಒಂದು ಹೇಳ್ಕೊಂಡ್ವಪ್ಪ ಅಂತಂದ್ರೆ ಫೈನಾನ್ಸಿಯಲಿ ಹೆಲ್ಪ್ ಮಾಡೋದು ಬೇಕಾಗಿರಂಗಿಲ್ಲ. ಏನೋ ಒಂದು ಒಳ್ಳೆಯದಾಗುತ್ತೆ ಅನ್ನೋ ಒಂದು ಪಾಸಿಟಿವ್ ಆಗಿ ಮಾತಾಡ್ತಾರ ಅನ್ನೋ ಒಂದು ವಿಚಾರದೊಳಗೆ ನಾವು ಈಗ ಕಷ್ಟ ಅಂತಂದ್ರೆ ಮನುಷ್ಯರಿಗೆ ನಾವು ಒಬ್ರಿಗೊಬ್ರು ನಮ್ಮವರು ತಮ್ಮವರು ಅನ್ನೋ ದೃಷ್ಟಿಯಿಂದ ನಾವು ಹೇಳ್ಕೊಳಕ್ಕೆ ಹೋಗ್ತೀವಿ. ಅದರಿಂದ ಇಲ್ಲದೇ ಇರುವಂಥ ನೆಗೆಟಿವಿಟಿ ಬರ್ತೈತಿ ನಮ್ಮ ಮ್ಯಾಗ. ಏನೋ ಒಂದು ಏನೋ ಇತ್ತೀಚೆಗೆ ನಾವು ಕಷ್ಟದಾಗಿದ್ದಾಗೂ ನಮ್ಗೆ ಅವ್ರು ನಮ್ಮ ಜೊತೆಗೆ ನಿಂತಿಲ್ಲ. ಇವಾಗ ಏನೋ ಒಂದು ಮನೆ ಯಾಕತ್ತೈತಿ, ಒಂದು ಒಳ್ಳೆಯ ಲೈಫ್ ಲೀಡ್ ಮಾಡ್ತೀವಿ, ಖುಷಿಯಾಗಿರ್ಬೇಕು ಅನ್ನೋ ಟೈಮ್ದಾಗೂ ನಮ್ಮ ಖುಷಿ ಜೊತೆಗೂ ಅವ್ರು ಖುಷಿ ಪಡಲ್ಲ. ಕೆಲವ್ರು ಫ್ಯಾಮಿಲಿ ಒಳಗೆ ಇರ್ತಾರೆ, ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ. ಕೆಲವ್ರು ಇರ್ತಾರೆ, ನಮ್ಮ ಏಳಿಗೆನೂ ನೋಡಿ ಸಹಿಸ್ಕೊಳಕ್ಕಾಗಲ್ಲ, ನಾವು ಕುಗ್ದಾಗೂ ಕೂಡ ನೋಡಿ ಸಹಿಸ್ಕೊಳಕ್ಕಾಗಂಗಿಲ್ಲ. ಎಲ್ಲದಕ್ಕೂ ಕುಗ್ಗಿದ್ವಪ್ಪ ಅಂದ್ರೆ ಅಯ್ಯೋ ಇವ್ರದ್ದೇನು ಬಿಡು ಅನ್ನೋ ಒಂದು ಚೀಪಾಗಿ ನಮ್ಮನ್ನ ನೋಡೋಕೆ ನೋಡ್ತಾರೆ. ಸ್ವಲ್ಪ ನಾವು ಏನೋ ಇಂಪ್ರೂವ್ಮೆಂಟ್ ಆಗಾಕತ್ತೀವಿ, ಏನೋ ಒಂದು ಜೀವನದಾಗ ಒಂದು ಒಳ್ಳೆ ಮಟ್ಟಕ್ಕೆ ಬರಾಕತ್ತೀವಿ ಅಂತಂದ್ರೂ ಏನಪ್ಪ ಇವ್ರು ಚಲೋ ಆಕತ್ತಾರ ಅಂತನೂ ಕೂಡ ಅದು ನೋಡಿ ನಮ್ಮ ಏಳಿಗೆ ನೋಡು ಕೂಡ ಸಹಿಸ್ಕೊಳಕ್ಕಾಗಂಗಿಲ್ಲ. ಅಂಥವ್ರು ಇರ್ತಾರೆ ಹಿತಶತ್ರುಗಳು. ಅಂಥವ್ರ ನಡಬರ್ಕರ ನಮ್ಮ ಲೈಫನ್ನು ನಾವು ನಡ್ಸ್ಕೊಂಡು ಹೋಗ್ಬೇಕು. ಹಂಗಾಗಿ ಯಾವತ್ತಿಗೂ ಯಾರಿಗೇ ಆಗಲ್ಲಕ್ಕ, ಹೆಣ್ಮಕ್ಳು ಒಂದು ಏನೋ ಮಾಡ್ತೀವಿ ಅನ್ನೋದೊಂದು ಕಾನ್ಫಿಡೆಂಟ ಮುಂದೆ ಏನೋ ಒಂದು ಕೆಲ್ಸಕ್ಕೆ ಕೈ ಹಾಕಿದಾಗ ಏನಪ್ಪ ಹೆಂಗೆ ಹೇಳ್ಬೇಕು ಅದು ನನಗೆ ಗೊತ್ತಾಗಲ್ಲಾಗೈತ್ರಿ. ಈಗ ಅದನ್ನು ಅರ್ಧಕ್ಕೆ ಕೈ ಬಿಟ್ರೆ ಮನ್ಯಾಗೆ ಸದ್ಯಕ್ಕೆ ಎಲ್ಲನೂ ಭಾಳ ಅಂದ್ರೆ ಭಾಳ ಒಂದು ಹೆಂಗೆ ಹೇಳ್ಬೇಕಪ್ಪ ಅಂತಂದ್ರೆ ಅದು ನನಗೆ ಯಾವ ಪದದೊಳಗೆ ಹೇಳ್ಬೇಕು, ಹೆಂಗೆ ಹೇಳ್ಬೇಕು ಅಂತ ನನಗೆ ಗೊತ್ತಾಗಲ್ಲಾಗೈತ್ರಿ. ಒಟ್ಟಿನಲ್ಲಿ ನಿಮ್ಮ ಅವಶ್ಯಕತೆ ನನಗೆ ಭಾಳ ಐತಿ ಸದ್ಯಕ್ಕೆ, ನಿಮ್ಮ ಸಹಾಯದ ಅವಶ್ಯಕತೆ ಭಾಳ ಐತಿ. ವಿಡಿಯೋ ನೋಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ. ಇನ್ನು ಪೇಂಟನ್ನು ಕೂಡ ಮಾಡಿಸ್ಕೊಳೋದೈತ್ರಿ. ಇನ್ನೂ 1,20,000 ರೂಪಾಯಿ ಅಮೌಂಟನ್ನು ನಾವು ಬಿಲ್ಡರ್ ಅವರಿಗೆ ಕೊಡ್ಬೇಕು. ಆ ಅಮೌಂಟನ್ನು ನಾವು ಎತ್ತಿಟ್ಟಿದ್ದೀವಿ. ಅವರು ಕೂಡ ಈಗ ಬೇಡಕತ್ತಿದಾರ. ಈಗ 90% ಮನೆ ಕೆಲಸ ಆಗೈತಿ. ಆ ಅಮೌಂಟ್ ಕೊಟ್ಟ ಮ್ಯಾಗ ಅವ್ರ ಗ್ಯಾಸ್ ಕಟ್ಟೆ ಏನು ಒಡ್ದೈತೆ ನೋಡ್ರಿ, ಅದನ್ನ ಅವ್ರು ಹಾಕ್ಕೊಡ್ತೀನಿ ಅಂತ ಹೇಳ್ಯಾರ. ಆ ಗ್ಯಾಸ್ ಕಟ್ಟೆ ಹಾಕೊಟ್ಟ ಮ್ಯಾಗ ಇದು ಒಂದಿಷ್ಟು ಕಟ್ಟಿಗೆದೆಲ್ಲ ಡೋರ್ಗಳೆಲ್ಲ ಮಾಡ್ಕೊಂಡು ಆದ್ಮ್ಯಾಗ ಇನ್ನೊಂದು ಕೈ ಪೇಂಟನ್ನು ಕೂಡ ಮಾಡಿಸ್ಕೋಬೇಕಾ. ಮತ್ತು ಮನೆ ಓಪ್ಲಿಂಗ್ ಯಾವಾಗ ಎಂತ ಅಂತೇಳಿ ನಿಮ್ಗೊಂದು ಅಪ್ಡೇಟ್ ಕೊಡ್ತೀನಿ. ಮನೆ ಡೇಟ್ ಯಾವಾಗ ಫಿಕ್ಸ್ ಮಾಡೀವಿ ಓಪ್ಲಿಂಗ್ ಮಾಡೋದಂತನೂ ಕೂಡ ನಾನು ನಿಮ್ಗೆ ಹೇಳ್ತೀನಿ ಕನ್ಫರ್ಮ್ ಆಗಿ. ಸ್ವಲ್ಪ ಒಂದು 2 ಡೇಟ್ ಅದಾವೆ ರೀ, ಆ ಡೇಟ್ಗಳು ಕ್ಲಿಯರ್ ಮಾಡಿಕೊಂಡು ನಿಮ್ಗೆ ನಾನು ಹೇಳ್ತೀನಿ. ಸೊ ಇಷ್ಟು ನೋಡ್ರಿ ಸದ್ಯಕ್ಕೆ ಮನೇದು. ಮತ್ತು ಮನೇದು ಕೆಲಸ ಹೆಂಗೆ ಮಾಡತ್ತಾರ ಅಂತೇಳಿ ನೆಕ್ಸ್ಟ್ ನಾ ಮನೆ ಕಡೆ ಹೋದ್ನಿ ಅಂದ್ರೆ ಡೀಟೇಲಾಗಿ ವೀಡಿಯೋ ತೊಗೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ನೋಡ್ರಿ ಅಪ್ಡೇಟ. ಮನೆ ಆಗಲಿ ಮದುವೆ ಆಗಲಿ ಸಾಲ ಇಲ್ಲಾರ್ದ ಆಗಲ್ಲ ಅಂತಾರ. ಭಾಳ ಅಂದ್ರೆ ಭಾಳ ಸತ್ಯ ನೋಡ್ರಿ. ನಾವು ಈ ಸದ್ಯಕ್ಕೆ ಕೆಲವ್ರಿಗೆ ಅನಿಸ್ತೈತಿ ನಮಗೇನು ತೊಂದರೆ ಇಲ್ಲ, ನಾವೇನು ಆರಾಮದೀವಿ ಅಂತೇಳಿ. ನಮಗೇನು ಯಾರು ಮಾಡಿಟ್ಟು ಹೋಗಿಲ್ರಿ, ನಮಗೇನು ಯಾರೂ ಕೂಡ ನಮ್ಮ ಲೈಫ್ ನೋಡಿ ನಾವು ಬದುಕೋದು ನೋಡಿ ಖುಷಿನೂ ಪಡೋಂಗಿಲ್ಲ, ನಮ್ಮ ಕಷ್ಟ ಐತೆ ಅಂತೇಳಿ ದುಃಖನೂ ಪಡೋಂಗಿಲ್ಲ. ಅಂಥ ಪರಿಸ್ಥಿತಿ ನಾವು ಫೇಸ್ ಮಾಡಬೇಕಾಗೈತಿ. ಕೆಲವ್ರು ನಮ್ಮೂರಿಂದನೇ ನಾವು ಆ ಪರಿಸ್ಥಿತಿನ ಫೇಸ್ ಮಾಡಬೇಕಾಗೈತಿ. ಇರಲಿ, ಪರವಾಗಿಲ್ಲ, ಏನಾಗಿದ್ರೂ ಒಳ್ಳೇದಕ್ಕೇ ಆಗುತ್ತೆ. ನಮ್ಮ ಜೊತೆಗೆ ನೀವು ಇರ್ತೀರಿ, ರಾಯರು ಇರ್ತಾರ, ದೇವ್ರ ಆಶೀರ್ವಾದ ಐತಿ, ನಮ್ಮ ಸತತ ಪ್ರಯತ್ನ ಐತಿ. ಪ್ರಯತ್ನಕ್ಕೆ ಯಾವತ್ತಿದ್ರೂ ಫಲ ಅಂತೂ ಸಿಕ್ಕೇ ಸಿಗ್ತೈತಿ. ನಾನು ಕಷ್ಟಪಡತ್ತೀನಿ, ನಮ್ಮ ಯಜಮಾನ್ರು ಕಷ್ಟಪಡಕತ್ತಾರ. ನಾನು ಏನೈತಿ ಅವರಿಗೆ ಈಗ ಹೆಣ್ಮಕ್ಳು ಮನ್ಯಾಗ ಮಾಡಿದ್ರೆ ಗಂಡು ಮಕ್ಳು ಹೊರಗೆ ದುಡ್ಕೊಂಬರ್ಬೇಕಂತಾರ. ನಮ್ಮ ಫ್ಯಾಮಿಲಿಯಾಗ ಸುಮಾರು ಜನರು ಅದಾರ, ಗಂಡು ಮಕ್ಕಳು ಗಂಡಂದಿರೋ ಇದ್ರದಿಂತನೇ ಆರಾಮ್ಸೆ ಲೈಫನ್ನು ಲೀಡ್ ಮಾಡ್ತಾರೆ. ಬಟ್ ನಾನು ಆ ಥರ ಖಾಲಿ ಕುಂದ್ರೋದಕ್ಕಿಂತ ಏನಾದರೂ ಒಂದು ಆಗಿದ್ದು ನಮ್ಮ ಕಡೆಯಿಂದ ಸಾಧ್ಯ ಆದಿದ್ದು ಮಾಡಿದ್ರೆ ಆಯ್ತು ಅಂತೇಳಿ ಇದನ್ನು ಕೈ ಹಾಕೀನಿ. ವೀಡಿಯೋಗಳು ಸ್ವಲ್ಪ ಚಂದ ಓಡಿದ್ವಪ್ಪ ಅಂದ್ರೆ ನನಗೂ ಒಂಚೂರು ಅಮೌಂಟ್ ಬರ್ತೈತಿ, ಅದರಿಂದ ನನ್ನ ಮನೆ ಕೆಲಸಗಳ್ನ ನಾನು ಮಾಡ್ಕೋಬೋದು. ಈಗ ಭಾಳ ಅಂದ್ರೆ ಭಾಳ ಅವಶ್ಯಕತೆ ಐತೆ ನೋಡಿರಿ ನಿಮ್ಮೆಲ್ಲರದು ಪ್ರೋತ್ಸಾಹ. ವಿಡಿಯೋ ಪೂರ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ಸೊ ಮನೆ ಓಪ್ನಿಂಗ್ ಡೇಟ ನಿಮ್ಗೆ ನಾನು ಸದ್ಯದೊಳಗನೆ ನಿಮ್ಗೆ ಅದನ್ನು ಹೇಳ್ತೀನಿ ಯಾವ ತಾರೀಕು ಏನಂತಂತೇಳಿ. ಅದಕ್ಕೂ ಒಂದು ಹೆಜ್ಜೆ ಮುಂದಿಟ್ಟು ಯೂಟ್ಯೂಬ್ದಾಗ ಭಾಳ ಅಂದ್ರೆ ಭಾಳ ಸಪೋರ್ಟ್ ಸಿಕ್ಕೈತಿ. ಯೂಟ್ಯೂಬ್ದಾಗ ನಾನು ಕಳ್ಕೊಂಡಿದ್ದೇನೂ ಇಲ್ಲ, ಎಲ್ಲ ಪಡ್ಕೊಂಡಿದ್ದೇನೆ ಜಾಸ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ರೀತಿಯಾಗಿ ಮಾತಾಡ್ತೀರಿ, ಇಲ್ಲ ಸ್ವಲ್ಪ ಚಂದ ಮಾಡಾಕತ್ತೀರಿ, ಇನ್ನೂ ಈ ಥರ ಮಾಡಿರಿ ಈ ಥರ ಮಾಡಿರಿ ಅಂತೇಳಿ ನೀವೇ ನಮಗೆಲ್ಲ ಹೇಳ್ತೀರಿ. ಇನ್ನು ನಮ್ಮ ಮನೆಯವರೇ ನಮ್ಗೆ ಯಾರೂ ಹೇಳಂಗಿಲ್ಲ ಹಿಂಗತಿ ವಿಡಿಯೋ ಮಾಡಂತೇಳಿ. ನನ್ನ ತಲೆ ಒಬ್ಬೇಕಿಂದ ಎಷ್ಟು ನಡೀತದೋ ಎಷ್ಟು ಅಸಾಧ್ಯ ಆಗುತ್ತೋ ಅಷ್ಟು ನನ್ಗೆ ಇದ್ರ ತಕ್ಕಂಗೆ ವಿಡಿಯೋ ಮಾಡ್ತೀನಿ. ಬಟ್ ನಿಮ್ಮೆಲ್ಲರ ಸಜೆಷನ್ನ ಒಂದೊಂದಾಗಿ ಆ್ಯಡ್ ಮಾಡ್ಕೊತಾ ಹೋಗ್ತೀನಿ.
ಇನ್ನೂ ಏನಾದರೂ ಹೆಚ್ಚಿನ ರೀತಿಯಾಗಿ ಯಾವುದಾದ್ರೂ ಬೇರೆ ಬೇರೆ ಥರ ಮಾಡಬೇಕಂತ ನನ್ನಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ರು ಕಮೆಂಟ್ ಹಾಕ್ರಿ. ಆದಷ್ಟು ಪಾಸಿಟಿವ್ ಇರುವಂಥ ಕಮೆಂಟ್ಗಳೇ ಹಾಕ್ತೀರಿ, ಅದೊಂದು ಈಗ ಖುಷಿ ಆಗೈತಿ. Thank you so much ಅಂತ ಹೇಳ್ತಾ ವಿಡಿಯೋದ ಬಗ್ಗೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ದಯವಿಟ್ಟು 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 ಸಪೋರ್ಟ್ ಮಾಡಿರಿ. ನಮಸ್ಕಾರ. ಇಷ್ಟೊತ್ತನ ಪೇಷನ್ಸಿಂದ ನಿಮ್ಮ ಒಂದು ಅಮೂಲ್ಯವಾದಂಥ ಟೈಮನ್ನು ನಮ್ಮ ಚಾನಲ್ಗೆ ಕೊಟ್ಟು ನೋಡಿ ಸಪೋರ್ಟ್ ಮಾಡಿರೋಂಥ ಪ್ರತಿಯೊಬ್ಬರಿಗೂ ಕೂಡ thank you so much. So video ನೋಡೋದ್ರ ಮುಖಾಂತರ ಸಪೋರ್ಟ್ ಮಾಡಿರಿ. ಸಾಧ್ಯ ಆತಪ್ಪ ಅಂತಂದ್ರೆ ಸೂಪರ್ thanks ಕೊಟ್ಟು ಸಪೋರ್ಟ್ ಮಾಡಿರಿ. Thank you so much. Bye.